ಅಂತ ಆ ಪರಮೇಶ್ವರನಲ್ಲಿ ಪ್ರಾರ್ಥಿಸುತ್ತಾ ಒಂದು ವಿಶೇಷವಾದಂತ ಸನ್ಮಾನ ಈಗ ಒಂದು ನೆನಪಿನ ಕಾಣಿಕೆಯನ್ನು ನೀಡ್ತಾ ಇದ್ದಾರೆ. ಶ್ರೀ ವಿಕ್ರಮ ರೈತ ಯುವಕರ ಕ್ಷೇಮ ಸಂಘದ ಎಲ್ಲ ಪದಾಧಿಕಾರಿಗಳ ಪರವಾಗಿ ಒಂದು ನೆನಪಿನ ಕಾಣಿಕೆಯನ್ನ ನೀಡುತ್ತಾ ಬೆಂಚು ಹೋಗ್ತಿರುವಂತ ಎಲ್ಲ ಬಂಧುಗಳು ನಮ್ಮ ಮೋಹನ್ ಕೃಷ್ಣ ಅವರ ನೇತೃತ್ವದಲ್ಲಿ ಒಂದು ವಿಶೇಷ ಸನ್ಮಾನವನ್ನು ಮಾಡಲಾಗ್ತಾ ಇದೆ.
ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನ ತಿಳಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆ ಶಿವ ಎಲ್ಲರಿಗೂ ಒಳ್ಳೇದನ್ನ ಮಾಡ್ಲಿ, ನೀವು ಅನ್ ನೀವು ಅನ್ಕೊಂಡಿರ್ತಕ್ಕಂಥ ಕಾರ್ಯಗಳು ನೆನಸಾಗ್ಲಿ. ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಎಲ್ಲರಿಗೂ ಆಯುಷ್ ಆರೋಗ್ಯವನ್ನು ಕೊಟ್ಟು ಆ ಶಿವ ಕಾಪಾಡ್ಲಿ ಅಂತ ಹೇಳ್ತಾ ಇದ್ದೀನಿ. ಈ ಮೋಹನ್ ಕೃಷ್ಣ ಸುಮಾರು ಏಳು ವರ್ಷಗಳ ಕಾಲ ನಿಮ್ಮ ಸೇವೆಯನ್ನ ಮಾಡ್ತಾ ಇದ್ದೀನಿ. ನನ್ನ ಹತ್ರ ಅಧಿಕಾರ ಇಲ್ಲದೆ ಇರ್ಬೋದು, ನನ್ನ ಹತ್ರ ಅಧಿಕಾರದ ಬಲ ಇಲ್ಲದೆ ಇರ್ಬೋದು, ಆದ್ರೆ ಭಗವಂತ ನಿಮ್ಮ ಸೇವೆಯನ್ನ ಮಾಡ್ಲಿಕ್ಕೆ ಶಕ್ತಿ ಕೊಟ್ಟಿರೋರ್ಗು ನಾನು ನಿಮ್ಮ ಸೇವೆಯನ್ನ ಮಾಡ್ತಾ ಇರ್ತೀನಿ. ವಿಶೇಷವಾಗಿ ನಾನು ನಮ್ಮ ಯುವಕರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಮೋಹನ್ ಕೃಷ್ಣ ಎಷ್ಟು ದಿನ ಈ ಸೇವೆ ಮಾಡ್ತಾನೆ ಅನ್ನೋದಕ್ಕಿಂತ ನಿಮ್ಮ ಸೇವೆ ಮಾಡಕ್ಕೆ ಹಗಲಿರುಳು ಬಯಸ್ತಾ ಇದ್ದೀನಿ. ನಿಮ್ಮಲ್ಲಿ ಕೈ ಎತ್ತಿ ಬೇಡ್ಕೊಳ್ತಾ ಇದ್ದೀನಿ. ಈ ಕೆ ಜಿ ಎಫ್ ಮಣ್ಣಿನ ಮಗನಾಗಿ ಹುಟ್ಟಿ ಏಳು ವರ್ಷಗಳ ನಿಮ್ಮ ಸೇವೆಯನ್ನು ಮಾಡ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಆ ಭಗವಂತನ ಆಶೀರ್ವಾದ, ಇಲ್ಲಿ ಸೇರ್ತಕ್ಕಂಥ ನನ್ನ ತಾಯಂದಿರ ಆಶೀರ್ವಾದ, ಇಲ್ಲಿರ್ತಕ್ಕಂಥ ನನ್ನ ಬೇತಮಂಗಲ ಯುವಕರ ಯುವ ಶಕ್ತಿಯ ಆಶೀರ್ವಾದ ಈ ಮೋಹನ್ ಕೃಷ್ಣ ಮೇಲೆ ಇರಬೇಕು ಅಂತ ಬಯಸ್ತಾ ಇದ್ದೀನಿ. ಒಂದು ಸಲ ಆಲೋಚನೆ ಮಾಡಿ, ಅಧಿಕಾರದಲ್ಲಿದ್ದವರು ಎಲ್ಲಿದ್ದಾರೆ ಯಾರಿಗೂ ಗೊತ್ತಿಲ್ಲ, ಅಧಿಕಾರ ಕಳ್ಕೊಂಡವರು ಎಲ್ಲೋದ್ರೋ ಗೊತ್ತಿಲ್ಲ. ಆದ್ರೆ ಈ ಮಣ್ಣಲ್ಲಿ ಹುಟ್ಟಿರ್ತಕ್ಕಂಥ ಮೋಹನ್ ಕೃಷ್ಣ ಸದಾ ನಿಮ್ ಸೇವೆಯಲ್ಲಿದ್ದೀನಿ. ದಯಮಾಡಿ ನಾನು ತಲೆಬಾಗಿ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ, ಮುಂದಿನ ದಿನಗಳಲ್ಲಿ ಈ ನಿಮ್ಮ ಮಣ್ಣಿನ ಮಗ ಮೋಹನ್ ಕೃಷ್ಣನ ಕೈಯನ್ನ ನೀವು ಆಶೀರ್ವಾದ ಮಾಡಿ ನನಗೆ ಬಲವನ್ನ ಕೊಟ್ಟು ಮುಂದಿನ ದಿನಗಳಲ್ಲಿ ನಿಮ್ಮ ಸೇವೆ ಮಾಡುವಂತ ಭಾಗ್ಯವನ್ನ ನನಗೆ ಕೊಡಿ. ಬಹುಶಃ ನನ್ನ ತಂದೆ ಎಂ ಪಿ ಆಗದೆ ಇರ್ಬೋದು, ನನ್ನ ತಾಯಿ ಎಂ ಎಲ್ ಎ ಆಗದಿರ್ಬೋದು, ನನ್ನ ಕುಟುಂಬದಲ್ಲಿ ರಾಜಕಾರಣದ ವಾಸನೆ ಗೊತ್ತಿಲ್ಲದಂತಕ್ಕವನು ಹೆಂಗೋ ಭಗವಂತ ರಾಜಕಾರಣಕ್ಕೆ ತಳ್ಳಿದಾನೆ. ನಿಮ್ಮೆಲ್ಲರ ಕೃಪೆ ಇರ್ಲಿ, ಈ ಬಡವನ ಕೈಯೇ ಹಿಡಿತೀರಾ ಅಂತ ಹೇಳ್ತಾ ನಾನು ವಿಶೇಷವಾಗಿ ಮಂಜಣ್ಣನಿಗೆ, ಹರೀಶ್ ಅಣ್ಣನಿಗೆ, ವಿನಯ್ ಅವರಿಗೆ, ಬಂಕ್ ವಿನಯ್ ಅವರಿಗೆ, ಪ್ರತಿಯೊಬ್ಬ ಯುವಕರಿಗೂ ನನ್ನ ನಮಸ್ಕಾರಗಳನ್ನು ಹೇಳ್ತಾ ಮುಂದಿನ ದಿನಗಳಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ನಿಮ್ಮಲ್ಲಿ ಬರ್ತೀನಿ. ದಯಮಾಡಿ ನೀವು ನನಗೆ ಆಶೀರ್ವಾದ ಮಾಡ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಈ ಒಂದು ಸುದಿನ ನಿಮ್ಮೆಲ್ಲರ ಆಶೀರ್ವಾದನ ಪಡೆಯಲಿಕ್ಕೆ ಈ ವೇದಿಕೆಯನ್ನು ರೂಪಿಸಿದಂತ ನಮ್ಮ ಮಂಜಣ್ಣ, ಹರೀಶಣ್ಣ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕೆ ಜಿ ಎಫ್.
ಆರಾಧಿಸು ಆರಾಧಿಸು ಆದರನ್ನು ಆಡಿಸಿಯೇ ನೋಡು, ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು. ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ಮೋಹನನ ರಾಜಕುಮಾರ.
ದಯವಿಟ್ಟು ಅರುಣ್ ಅವರು ಎಲ್ಲಿದ್ರೆ ವೇದಿಕೆ ಮೇಲೆ ಬರ್ಬೇಕಾಗಿ ಮನವಿ. ಅಭಿ, ಅಭಿ.
ಗುಡಿಸಲೆಯಾಗಲಿ ಅರಮನೆಯಾಗಲಿ ಆಟವೇ ನಿಲ್ಲದು, ಎಂದು ಆಟ ನಿಲ್ಲದು. ಹಿರಿಯರೇ ಬರಲಿ ಕಿರಿಯರೇ ಇರಲಿ, ಭೇದವ ತೋರದು, ಎಂದು ಭೇದ ತೋರದು. ಎಲ್ಲ ಇದ್ದು ಏನು ಇಲ್ಲದ ಹಾಗೆ ಬದುಕಿರುವ, ಆಕಾಶ ದೂರದ ಕೈಯ ಹಿಡಿದು ಪ್ರೀತಿ ಹಂಚಿರುವ ಜೊತೆಯಿರು ನೀನು ಅಮ್ಮನ ಹಾಗೆ, ಹನ್ನೆಲೆ ಕಾಯೋ ವಿನಯದಿ ಹೀಗೆ. ನಿನ್ನನ್ನು ಪಡೆವ ನಾವು ಪುನೀತ, ಬಾಳು ನಗು ನಗುತ್ತ.
ಮಚ್ಚ, ಅವಳು ನಮ್ಮ ಐನೋರ್ ಮಗಳು ಟೀಚರ್ ಅಮ್ಮ ತಾನೆ? ಸಂದಾಗೆ ಕಾಣಿಸ್ತಾವಳೆ.
You know how much pollution this causes? Breathing this causes bronchitis.
English ಲೇ, ಮಾತೃಭಾಷೆ ಬಿಟ್ಟವರು ಮೂರು ಬಿಟ್ಟವ್ರಿಗಿಂತ ಮೂರ್ಖರು. ಏನೋ ಮಾತೃಭಾಷೆ ಬಿಟ್ಟವರು ಮೂರು ಬಿಟ್ಟವ್ರಿಗಿಂತ ಮೂರ್ಖರು. ಆ, ಡಮಾರ್.
ಸೌರಾಷ್ಟ್ರಸುಂದರಂ ಸೋಮನಾಥೇಶ್ವರಂ ಶ್ರೀಶೈಲಮಂದಿರಂ ಶ್ರೀಮಲ್ಲಿಕಾರ್ಜುನಂ ಉಜ್ಜಯಿನಿಪುರಮಹಾಕಾಳೇಶ್ವರ ಮಹಾಭೀಮೇಶ್ವರಂ ಅಮರಲಿಂಗೇಶ್ವರಂ ರಾಮಲಿಂಗೇಶ್ವರಂ ಕಾಶಿ ವಿಶ್ವೇಶ್ವರಂ ಪರಂ ವಿಶ್ವೇಶ್ವರಂ ತ್ರ್ಯಂಬಕಾಧೀಶ್ವರಂ ನಾಗಲಿಂಗೇಶ್ವರಂ ಶ್ರೀ ಕೇದಾರಲಿಂಗೇಶ್ವರಂ. ಚ ಮಯಸ್ಕರಾಯ ಚ ನಮಃ ಶಿವಾಯ ಚ ಶಿವತರಾಯ ಚ ಭವಹರಾಯ ಚ ಮಹಾಪ್ರಾಣದೀಪಂ ಶಿವಂ ಶಿವಂ ಭಜೆ ಮಂಜುನಾಥಂ ಶಿವಂ ಶಿವಂ ಅದ್ವೈತ ಭಾಸ್ಕರಂ ಅರ್ಧನಾರೀಶ್ವರಂ ತ್ರಿದಶಹೃದಯಂಗಮಂ ಚತುರ್ದಧಿ ಸಂಗಮಂ ಪಂಚಭೂತಾತ್ಮಕಂ ಷಟ್ಶತ್ರುನಾಶಕಂ ಸಪ್ತಸ್ವರೇಶ್ವರಂ ಅಷ್ಟಸಿದ್ಧೀಶ್ವರಂ ನವರಸಮನೋಹರಂ ದಶದಿಶಾಸು ವಿಮಲಂ ಏಕಾದಶೋಜ್ವಲಂ ಏಕನಾಥೇಶ್ವರಂ ಪ್ರಸ್ತುತಿವ ಶಂಕರಂ ಪ್ರಣತಜನಕಿಂಕರಂ ದುರ್ಜನ ಭಯಂಕರಂ ಸಜ್ಜನ ಶುಭಂಕರಂ ವಾಣಿ ಭವತಾರಕಂ ಪ್ರಕೃತಿಹಿತಕಾರಕಂ ಭುವನ ಭವ್ಯ ಭವನಾಯಕ.